ರಾಜಧಾನಿ ಬೆಂಗಳೂರಿನಲ್ಲಿ ವರುಣನ ಅಬ್ಬರ. ನಿನ್ನೆ ರಾತ್ರಿ ಸುರಿದಂತಹ ಭಾರಿ ಮಳೆ ಇವತ್ತು ಬೆಳಗ್ಗಿನ ಜಾವದವರೆಗೂ ಕೂಡ ಸುರಿದಿದೆ. ಈ ಸಂದರ್ಭದಲ್ಲಿ ಬೃಹತ್ ಮರವೇ ಧರೆಗೆ ಉರುಳಿದೆ. ಎರಡು ಮನೆಗಳ ಮೇಲೆ ಮರ ಬಿದ್ದಿರೋದು. ಮರ ಬಿದ್ದು ಎರಡು ಕುಟುಂಬಗಳಿಗೆ ಒಂದು ರೀತಿ ದಿಗ್ಬಂಧನ. ಈಗ ದೃಶ್ಯದಲ್ಲಿ ನೋಡ್ತಾ ಇದ್ರಿ ಸಿಸಿಟಿವಿ ಫುಟೇಜ್ ದೃಶ್ಯ. ಮಧ್ಯರಾತ್ರಿ 3:51 ಸುಮಾರಿಗೆ ಬೃಹದಾಕಾರದ ಮರ ಮನೆಯ ಮುಂಭಾಗದಲ್ಲಿ ನಿಲ್ಲಿಸಲಾದಂತಹ ಕಾರಿನ ಮೇಲೇನೆ ಬಿದ್ದಿದೆ. ಎರಡು ಮನೆಗಳ ಮೇಲೆ ಮರ ಬಿದ್ದಿರೋದು. ಮನೆ ಮುಂದೆ ನಿಲ್ಲಿಸಿದ್ದ ವಾಹನಗಳು ಕೂಡ ಜಖಂ ಆಗಿದೆ. ಕುಟುಂಬಸ್ಥರು ಮನೆಯಿಂದ ಆಚೆ ಬರೋದಕ್ಕಾಗದೆ ಕಂಗಾಲಾಗಿದ್ದಾರೆ. 5 ಕಾರು, ಬೈಕ್ಗಳ ಮೇಲೆ ಈ ಮರ ಬಿದ್ದಿರೋದು. ಮರ ಬಿದ್ದರೂ ಕರೆಂಟ್ ಕೂಡ ಕಟ್ ಮಾಡದ ಬೆಸ್ಕಾಂ ಅಂತ ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮರ ಬಿದ್ದಿದೆ ನಿಜ, ಆದ್ರೆ ವಿಷಯ ತಿಳಿತಾ ಇದ್ದ ಹಾಗೆ ತಕ್ಷಣವೇ ಬೆಸ್ಕಾಂ ಅವರು ಕರೆಂಟ್ ತೆಗಿಬೇಕಿತ್ತು, ಅಂದ್ರೆ ಪವರ್ ಕಟ್ ಮಾಡಬೇಕಿತ್ತು. ಆದ್ರೆ ಮಾಡಿಲ್ಲ ಅಂತ ಆ ಎರಡೂ ಮನೆಯ ಸದಸ್ಯರು ಆರೋಪ ಮಾಡ್ತಾ ಇದ್ದಾರೆ, ಗರಂ ಆಗಿದ್ದಾರೆ.